ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಹಣ ಸಾಕಾಗ್ತಾ ಇಲ್ಲ. ಒಂದು ಕೈಯಿಂದ ಬಂದದ್ದು ಇನ್ನೊಂದು ಕೈಯಿಂದ ಹೊರಟು ಹೋಗ್ತಾ ಇದೆ. ಎಷ್ಟೇ ಸಂಬಳ ಹೆಚ್ಚಿಸ್ಕೊಂಡ್ರೂ ತಿಂಗಳ ಕೊನೆಯಲ್ಲಿ ಅಕೌಂಟಲ್ಲಿ ಹಣನೇ ಇಲ್ಲ. ಬಿಲ್ಗಳು, ಸಾಲಗಳು ಮತ್ತು ನಿರಂತರ ಖರ್ಚುಗಳ ನಡುವೆ ಹಣಕಾಸಿನ ಜೀವನ ಒಂಥರ ಹೋರಾಟದ ಜೀವನ ಆಗಿದೆ. ಈ ತರಹದ ವಿಷಯಗಳು ನಿಮ್ಮ ತಲೆಯಲ್ಲಿ ಓಡಾಡ್ತಾ ಇದೆಯಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿಯೇ. ನಿಮ್ಮ ಹಣಕಾಸಿನ ಜೀವನದಲ್ಲಿ ನೀವೇನಾದರೂ ಬದಲಾವಣೆ ತರಬೇಕು ಅಂತ ಇದ್ರೆ, ನಿಮ್ಮ ಆರ್ಥಿಕ ಭವಿಷ್ಯ ಹೆಚ್ಚು ಸುರಕ್ಷಿತವಾಗಿರಬೇಕು ಅಂತ ನೀವು ಬಯಸ್ತಾ ಇದ್ರೆ ಈ ವಿಡಿಯೋ ನಿಮಗಾಗಿ. ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ ಮಿರಾಕಲ್ ಮಂತ್ರಾಸ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಣಕಾಸಿನ ಜೀವನ ಸುಧಾರಿಸಲು ಅನೇಕ ಮಾರ್ಗಗಳಿವೆ. ಆದರೆ ನಾನು ನಿಮಗೆ ಪ್ರತಿದಿನ ಬೆಳಿಗ್ಗೆ ಅದು ನೀವು ನಿಮ್ಮ ಕಾಲನ್ನು ಹಾಸಿಗೆಯಿಂದ ನೆಲಕ್ಕೆ ಟಚ್ ಮಾಡೋದ್ರೊಳಗಡೆ ಮಾಡೋ 3 ಕೆಲಸಗಳಿಂದ ಎಷ್ಟರ ಮಟ್ಟಿಗೆ ಸುಧಾರಿಸ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ 3 ಅಭ್ಯಾಸಗಳನ್ನು ನಿಮ್ಮ ದಿನಚರಿಯ ಭಾಗವನ್ನಾಗಿ ಮಾಡಿಕೊಂಡ್ರೆ ನಿಮ್ಮ ಹಣಕಾಸಿನ ಯಾತ್ರೆ ಒಂದು ಹೊಸ ದಿಕ್ಕನ್ನೇ ಪಡೆಯುತ್ತೆ. ಹಾಗಾದರೆ ಬನ್ನಿ ತಿಳಿಯೋಣ ಆ 3 ಕೆಲಸಗಳು, ನೀವು ಮಾಡಬೇಕಾದ 3 ಮುಖ್ಯ ಕೆಲಸಗಳು ಏನು ಅಂತ ನೋಡೋಣ. ಮೊದಲನೇದಾಗಿ, ಎದ್ದ ತಕ್ಷಣ ನೀವು ಯಾವ ದಿಕ್ಕಿಗೆ ಏಳ್ತೀರೋ ಗೊತ್ತಿಲ್ಲ, ಆದರೆ ಎದ್ದ ತಕ್ಷಣ ನೀವು ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ಕುಳಿತುಕೊಳ್ಬೇಕು. ಇದು ಮೊದಲನೇ ಕೆಲಸ. ನೀವು ಫಸ್ಟ್ ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿ ಕುಳಿತುಕೊಳ್ಬೇಕು. ನೀವು ಉತ್ತರ ದಿಕ್ಕಿನ ಕಡೆ ಮುಖ ಮಾಡಿದ ಮೇಲೆ ಒಂದು ಆರಾಮದಾಯಕ ಸ್ಥಿತಿಯಲ್ಲಿ ಕುಳಿತುಕೊಳ್ಳಬೇಕು. ನಂತರ ನಾನು ನಿಮಗೆ ತೋರಿಸಿದ ರೀತಿಯಲ್ಲಿ ಲಕ್ಷ್ಮಿ ಮುದ್ರೆಯನ್ನು ಹಾಕಿ ಕುಳಿತುಕೊಳ್ಳಬೇಕು. ಲಕ್ಷ್ಮಿ ಮುದ್ರೆ ಹೇಗೆ ಮಾಡುವುದಂದ್ರೆ, ಮೊದಲು ನಿಮ್ಮ ಹೆಬ್ಬೆರಳನ್ನು ಈ ಕೊನೆಯ ಬೆರಳು ಮತ್ತು ಉಂಗುರದ ಬೆರಳಿನ ಮಧ್ಯಭಾಗದಲ್ಲಿ ಇಟ್ಟುಕೊಳ್ಳಬೇಕು. ನಿಮ್ಮ ಹೆಬ್ಬೆರಳನ್ನು ಕೊನೆಯ ಬೆರಳು ಅಂದರೆ ಕಿರುಬೆರಳು ಮತ್ತು ಉಂಗುರದ ಬೆರಳಿನ ಮಧ್ಯಭಾಗದಲ್ಲಿ ಇಟ್ಟುಕೊಳ್ಳಬೇಕು. ನಂತರ ನಿಮ್ಮ ಕಿರುಬೆರಳು ಮತ್ತು ಉಂಗುರದ ಬೆರಳಿನ ತುದಿಯನ್ನು ಹೆಬ್ಬೆರಳಿನ ಬುಡಕ್ಕೆ ಒತ್ತಿ ಇಟ್ಟುಕೊಳ್ಳಬೇಕು. ವಿಡಿಯೋದಲ್ಲಿ ತೋರಿಸುತ್ತಿದೆಯಲ್ಲ ಆ ರೀತಿ. ನಂತರ ನಿಮ್ಮ ತೋರು ಬೆರಳು ಮತ್ತು ಮಧ್ಯ ಬೆರಳನ್ನು ಕತ್ತರಿಯ ಆಕಾರದಲ್ಲಿ ಇಟ್ಟುಕೊಳ್ಳಬೇಕು.
ಇದನ್ನೇ ಲಕ್ಷ್ಮೀ ಮುದ್ರೆ ಎನ್ನುವುದು. ನೀವು ಈ ಮುದ್ರೆಯನ್ನು ನಿಮ್ಮ ಎರಡೂ ಕೈಗಳಿಂದ ಹಾಕಿ ನಿಮ್ಮ ಎರಡೂ ಕೈಗಳನ್ನು ಕ್ರಾಸ್ ಆಗಿ ನಿಮ್ಮ ಎರಡು ಕಾಲುಗಳ ಮೇಲೆ ಇಟ್ಟುಕೊಳ್ಳಬೇಕು. ಈ ರೀತಿ ನಿಮ್ಮ ಬಲಗೈ ಮೇಲಿರಬೇಕು, ಎಡಗೈ ಕೆಳಗಿರಬೇಕು. ಇದು ನೀವು ಮಾಡಬೇಕಿದ್ದ ಎರಡನೇ ಕೆಲಸ. ಇನ್ನು ನಿಮ್ಮ ಮೂರನೆಯ ಕೆಲಸ ಎರಡು ಮುಖ್ಯ ಲಕ್ಷ್ಮಿ ಮಂತ್ರಗಳು. ಲಕ್ಷ್ಮಿ ಮುದ್ರೆಯನ್ನು ಹಾಕಿ ಈ ಎರಡು ಲಕ್ಷ್ಮಿ ಮಂತ್ರಗಳನ್ನು 8 8 ಸಲ, ಒಂದೊಂದು ಮಂತ್ರವನ್ನು ನೀವು 8 8 ಸಲ ಜಪಿಸುತ್ತಾ ಬರಬೇಕು. ಮೊದಲನೆಯದು ಲಕ್ಷ್ಮೀ ಬೀಜ ಮಂತ್ರ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಇನ್ನೊಂದ್ಸಲ ಹೇಳ್ತೇನೆ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಎರಡನೆಯದು ಲಕ್ಷ್ಮೀ ಗಾಯತ್ರಿ ಮಂತ್ರ. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ. ಈ ಎರಡು ಮಂತ್ರಗಳನ್ನು 8 ಸಲ ಜಪಿಸಬೇಕು. ಮಂತ್ರವನ್ನು ಜಪಿಸಿದ ನಂತರ ನೀವು ಸಮಾಧಾನವಾಗಿ ನಿಮ್ಮ ಯಾವ ಮೂಗಿನ ಹೊಳ್ಳೆಯಿಂದ ನೀವು ಸುಲಭವಾಗಿ ಉಸಿರಾಡುತ್ತಿದ್ದೀರಿ ಎಂದು ಗಮನಿಸಬೇಕು. ಅಂದರೆ ನೀವು ನೋಡಬೇಕು, ನಿಮ್ಮ ಬಲ ಹೊಳ್ಳೆಯಿಂದ ನೀವು ಸರಾಗವಾಗಿ ಉಸಿರಾಡುತ್ತಿದ್ದರೆ ನಿಮ್ಮ ಬಲಗಾಲನ್ನು ಮೊದಲು ನೆಲಕ್ಕೆ ತಾಗಿಸಬೇಕು. ಇಲ್ಲದಿದ್ದರೆ ನಿಮ್ಮ ಎಡ ಮೂಗಿನ ಹೊಳ್ಳೆಯಿಂದ ನೀವು ಸುಲಭವಾಗಿ ಉಸಿರಾಡುತ್ತಿದ್ದರೆ ನಿಮ್ಮ ಎಡಗಾಲನ್ನು ಮೊದಲು ನೆಲಕ್ಕೆ ತಾಗಿಸಬೇಕು. ಈಗ ನಿಮಗೆ ಗೊತ್ತಾಯ್ತಲ್ಲ ಸ್ನೇಹಿತರೆ, ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಉತ್ತರ ದಿಕ್ಕಿಗೆ ತಿರುಗುವುದು ಒಂದಾದರೆ, ನಂತರ ಲಕ್ಷ್ಮೀ ಮುದ್ರೆಯನ್ನು ಹಾಕಿ ಲಕ್ಷ್ಮೀ ಮಂತ್ರವನ್ನು ಹೇಳುವುದು ಎರಡನೇ ಕೆಲಸ. ನಂತರ ನಿಮ್ಮ ಉಸಿರಾಟವನ್ನು ಗಮನಿಸಿ ನಿಮ್ಮ ಕಾಲನ್ನು ನೆಲಕ್ಕೆ ಸ್ಪರ್ಶಿಸುವುದು ನೀವು ಮಾಡಬೇಕಾದ ಮೂರನೆಯ ಮುಖ್ಯ ಕೆಲಸ. ಇದಿಷ್ಟು ನೀವು ನಿಮ್ಮ ಹಣಕಾಸಿನ ಸುಭದ್ರತೆಗಾಗಿ ನೀವು ಮಾಡಬೇಕಾದ ಕೆಲಸ ಸ್ನೇಹಿತರೆ. ಆದರೆ ಇಲ್ಲಿ ನೀವು ಒಂದು ವಿಷಯ ಏನು ನೆನ್ಪಿಟ್ಕೋಬೇಕಂದ್ರೆ, ಒಂದಿನ ಮಾಡಿ 2 ದಿನ ಮಾಡಿ ನಂತರ ನಂಗೆ ದುಡ್ಡೇ ಬರ್ತಿಲ್ಲ, ಇದು ಸುಳ್ಳು ಅಂದರೆ ಅದು ತಪ್ಪಾಗುತ್ತೆ. ನೀವು ಅಟ್ಲೀಸ್ಟ್ 21 ದಿನನಾದರೂ ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಆಮೇಲೆ ನೀವೇ ನೋಡ್ತೀರ ನಿಮ್ಮ ಜೀವನದ ಬದಲಾವಣೆಯನ್ನು. ಇನ್ನೊಂದು ಮುಖ್ಯ ವಿಷಯ ಏನಂದರೆ, ನೀವು 9 ಗಂಟೆಗೆ ಎದ್ದೆ, 10 ಗಂಟೆಗೆ ಎದ್ದೆ, ಆಗ ನಾನು ಲಕ್ಷ್ಮೀ ಮುದ್ರೆ ಹಾಕೊಂಡು ಕೂತೆ, ಮಂತ್ರ ಹೇಳಿದೆ, ಇದು ಆಗೋದಿಲ್ಲ. ನೀವು ಅಟ್ಲೀಸ್ಟ್ ಬೆಳಿಗ್ಗೆ 7 ಗಂಟೆ ಮುಂಚೆ ಎದ್ದು ಇದನ್ನು ಮಾಡಬೇಕು.
ಬ್ರಾಹ್ಮಿ ಮುಹೂರ್ತ ಅಂದರೆ 4:30ರಿಂದ 6:30 ತನಕ ಈ ಟೈಮಲ್ಲಿ ಮಾಡಿದ್ರಂತೂ ಇನ್ನೂ ಉತ್ತಮ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಈ 3 ಸರಳ ಪರಿಹಾರಗಳನ್ನು ದಿನನಿತ್ಯ ಮಾಡಿ ನಿಮ್ಮ ಹಣಕಾಸಿನ ಪರಿಸ್ಥಿತಿನ ಸುಧಾರಿಸ್ಕೊಳ್ತೀರಾ ಅಂತ ನಾನು ನಂಬಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.